ಕರಿ. ಅಪ್ಪ ಅಪ್ಪ ಬಾ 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 ಬಾ. ಹಂಗ ಅಪ್ಪನ್ ಕರೆಯೋದ್ ನೀನು? ಅಜ್ಜಿ ಕರಿ, ಅಜ್ಜಿಯ. ಯಶೋ, ಯಶುಮ, ಯಶುಮ, ಅಜ್ಜಿ ಕರಿ. ಅಪ್ಪ ಬಾ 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 ಅನ್ನ ಕರಿ. ಕೂಗು ನೋಡಲ್ಲಿ, ಅದೆಲ್ಲ ಬಿಟ್ಬಿಟ್ಟು ಕೂಗ್ಬೇಕು. ಬ್ಯಾಂಗಲ್ಲು ಬಂಗಾರಿ ಮಾಡವ, ಬ್ಯಾಂಗಲ್ಲು ಬಂಗಾರಿ ಮಾಡವ, ಬ್ಯಾಂಗಲ್ಲು ಬಂಗಾರಿ, ಬ್ಯಾಂಗಲ್ಲು ಬಂಗಾರಿ. ಇನ್ನೊಂದ್ಸರಿ ಮಾಡ, ಇನ್ನೊಂದ್ಸತಿ ಮಾಡು ಚಿನ್ನ, ಅಪ್ಪ ಚಿನ್ನ. ಬ್ಯಾಂಗಲ್ಲು ಬಂಗಾರಿ, ಬ್ಯಾಂಗಲ್ಲು ಬಂಗಾರಿ, ಫೀಲಿಂಗ್ ದೂರಿ ಯಶಿಮನೆ ಬಂಗಾರಿ ಮಾಡವ. ಟೂ ನಿನ್ ಜೊತೆ ಹೋಗು ಮತ್ತೆ. ಬ್ಯಾಂಗಲ್ಲು ಬಂಗಾರಿ ಹಂಗ ಮಾಡೋದು? ಬ್ಯಾಂಗಲ್ ಬಂಗಾರಿ. ಅಯ್ಯಯ್ಯೋ ಅಯ್ಯೋ, ಬಿದ್ದೋಗ್ಬಿಟ್ಟಿದ ನೀನು. Come on baby, let's go on the bullet ಮಾಡಪ್ಪ. Come on baby, let's go on the bullet. ಅದ್ ಬೇಡವಾ? ಬ್ಯಾಂಗಲ್ ಬಂಗಾರಿ ಮಾಡ್ತೀಯಾ? Bangle Bangari. Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ.
ಅಜ್ಜಿ ಮೊಟ್ಟೆ ಕೊಟ್ಟದ ಕಣೆ ನಿನಗೆ. ಅಜ್ಜಿ, ಅಜ್ಜಿ, ಅಜ್ಜಿ ಮೊಟ್ಟೆ.
ಹೆಂಗ್ ತಿಂತೀಯವ?
ಇನ್ನು ಊರಿಗೆ ಬಂದವರೇನೆ ತೋಟದ ಹತ್ರ ಬಂದ್ವಿ. ತೋಟದ ಹತ್ರ ಸ್ವಲ್ಪ ಕಾಯಿಗಳೆಲ್ಲ ಬಂದಿದ್ದು ಅಂತೇಳಿ ಅದನ್ನು ಕೂಡ ಇವಾಗ ಕೀಳಿಸ್ಬಿಡೋಣ ಅಂತೇಳಿ, ಎಷ್ಟು ಬೀಳುತ್ತೆ ಬೀಳಲಿ ಅಂತೇಳಿ ಒಂದು 50 ಕಾಯಿ ಬಂದಿತ್ತು ಅಷ್ಟೇನೆ. ಈ ಸರಿ ಅಷ್ಟೇನು ಕಾಯಿಗಳು ಬಂದಿರಲಿಲ್ಲ, ಸ್ವಲ್ಪನೇ ಬಂದಿರೋ ಅಂಥದ್ದು. ಇನ್ನು ಒಂದು ಎರಡು ಇದೆ ಅಂತೇಳಿ ಅಲ್ಲಲ್ಲೇ ಬಿಟ್ಬಿಟ್ರೆ ಬಿದೋಗ್ಬಿಡುತ್ತೆ, ಯಾರು ಬೇಕಾದರೂ ತೊಗೊಂಡು ಹೋಗ್ತಾರೆ. ಇವಾಗ ಕಾಯಿ ರೇಟು ತುಂಬಾ ಜಾಸ್ತಿನೇ ಆಗಿದೆ ಅಲ್ವಾ, ಹಂಗಾಗಿ ಇವಾಗ ಅದನ್ನು ಕೂಡ ಕೀಳಿಸ್ಬಿಟ್ಟು ಅಲ್ಲೇ ಅವ್ರಿಗೇನೆ ಕೊಟ್ಬಿಟ್ಟು ಹೋಗ್ತಾ ಇದ್ದೀವಿ. ತುಂಬಾ ಕಾಯಿಗಳು ಜಾಸ್ತಿ ಆಗಿಬಿಟ್ಟಿದ್ರೆ ಪರವಾಗಿರಲಿಲ್ಲ, ಸ್ವಲ್ಪ ಇತ್ತಲ್ವ ಅಂತ ಹೇಳಿ ಮನೆಗೆ ಎಷ್ಟು ಬೇಕಷ್ಟು ಇಟ್ಕೊಂಡು ಮಿಕ್ಕಿದ್ನು ಕೂಡ ಅವ್ರಿಗೇನೆ ಮಾರಲಿಕ್ಕೆ ಕೊಟ್ಬಿಟ್ಟು ಹೋಗ್ತಾ ಇದ್ದೀವಿ. ಇವಾಗ ಒಂದು ಕಾಯಿ ಬಂದು 80 ರೂಪಾಯಿ 70 ರೂಪಾಯಿ ಆಗಿದೆ. ಹಂಗಾಗಿ ನಾವು ಇಲ್ಲಿ ಇವ್ರಿಗೆ ಕೊಡೋದು 25 ರೂಪಾಯಿಗೆ, ಅವರು ಕೂಡ ತೊಗೊಂಡೋಗಿ ಬೇರೆಯವ್ರಿಗೆ ಸೇಲ್ ಮಾಡಬೇಕಲ್ವ, ಹಂಗಾಗಿ. ಇನ್ನು ಬೆಂಗಳೂರಿಗೆ ಬಂದ್ವಿ. ಬೆಂಗಳೂರಿಗೆ ಬಂದಮೇಲೆ ಶಿವು ಹೊರ್ಗಡೆ ಡ್ಯೂಟಿಗೆ ಹೋಗಿದ್ರು, ಹಂಗಾಗಿ ಪಿಜ್ಜಾ ಮತ್ತು ಚಿಕನ್ನು ಕೂಡ ಆರ್ಡ್ರ್ ಮಾಡಿದ್ರು ಯಶುಗೆ ಅಂತ ಹೇಳ್ಬಿಟ್ಟು. ಹಂಗಾಗಿ ಇವಾಗ ಅದನ್ನು ಕೂಡ ಈಸ್ಕೊಂಡು ಹೋಗ್ತಾ ಇದ್ದೀನಿ. ಯಾವ ಥರ ಬಂದಿದೆ ಅಂತೇಳಿ ತೋರಿಸ್ತೀನಿ. ಇದು ಫಸ್ಟ್ ಟೈಮು ಯಶಿಗೆ ನಾವು ಹೊರ್ಗಡೆ ಆರ್ಡ್ರ್ ಮಾಡಿ ಕೊಡಿಸ್ತಾ ಇರೋಂಥದ್ದು. ನನಗೆ ಸ್ವಲ್ಪ ಫೀವರ್ ಇದ್ದಿದ್ದರಿಂದ ಮನೇಲಿ ಏನೂ ಮಾಡಲಿಕ್ಕಾಗಿರಲಿಲ್ಲ, ಹಂಗಾಗಿ ಚಿಕನ್ನು ಅವಳಿಗೆ ಕೊಡಿಸ್ಬೇಕಲ್ಲ ಇವತ್ತು ಅಂತ ಹೇಳ್ಬಿಟ್ಟು ಆರ್ಡರ್ ಮಾಡಿದ್ರು, ಅದು ಕೂಡ ಬಂದಿತ್ತು. ಇವಾಗ ತೊಗೊಂಡು ಹೋಗ್ತಾ ಇದ್ದೀನಿ. ಈ ಸತಿ ನಾವು ದಸರಾ ಏನು ಮಾಡ್ತಾ ಇಲ್ಲ, ದೀಪಾವಳಿ ಹಬ್ಬಕ್ಕೆ ಮಾಡೋಣ ಅಂತ ಹೇಳ್ಬಿಟ್ಟು. ಇನ್ನು ಅಮ್ಮ ಕೂಡ ನನ್ನ ತಮ್ಮವ್ರ ಮನೆಗೆ ಹೋಗಿದ್ರು, ಹಂಗಾಗಿ ಶಿವನು ಕೆಲ್ಸಕ್ಕೆ ಹೋಗಿದ್ರಲ್ಲ ಅಂತ ಹೇಳ್ಬಿಟ್ಟು ಇನ್ನು ಯಶು ನಾನು ಇಬ್ಬರೇ ಅಲ್ವಾ ಅಂತ ಹೇಳಿ ಆರ್ಡರ್ ಮಾಡ್ಕೊಂಡಿದ್ವಿ. ಅವರೆಲ್ಲ ಇದ್ರೇ ಮಾಡಲಿಕ್ಕೆ ಚಂದ, ಇಬ್ಬರೇ ಇದ್ದರೆ ಹೆಂಗೆ ಮಾಡೋದು, ಅಷ್ಟಾಗಿ ತಿನ್ನಲಿಕ್ಕೆ ಇಷ್ಟ ಆಗೋದಿಲ್ಲ ಇಬ್ಬರೇ ಇದ್ದಾಗ. ಹಾಗಾಗಿ ಎಲ್ಲರೂ ಬಂದಾಗ ಚಿಕನ್ ಏನಾದರೂ ಮಾಡೋಣ ಮನೇಲಿ ಅಂತ ಹೇಳ್ಬಿಟ್ಟು. ಇನ್ನು ಡೊಮಿನೋಸಲ್ಲಿ ಚಿಕನ್ ಆಗಲಿ ಪಿಜ್ಜಾ ಆಗಲಿ ಎಲ್ಲ ಐಟಮು ತುಂಬಾ ಚೆನ್ನಾಗಿರುತ್ತೆ, ನಮಗೆ ಮಾತ್ರ ತುಂಬಾ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ನಾವು ಅಲ್ಲಿ ಹೋಗಿ ಜಾಸ್ತಿ ತೊಗೊಳೋದಿಲ್ಲ, ಇಲ್ಲೇ ಆರ್ಡ್ರ್ ಮಾಡಿಕೊಂಡು ತಗೊಳ್ಳೋ ಅಂಥದ್ದು. ಈ ಥರ ಬಂದಿತ್ತು, 3 ಪೀಸು ಚಿಕನ್ನು ಮತ್ತು ಪಿಜ್ಜಾ ಕೊಟ್ಟಿದ್ರು, ತುಂಬಾ ಚೆನ್ನಾಗಿತ್ತು. ಇನ್ನು ನಾನು ಕೂಡ ತಿಂದ್ಬಿಟ್ಟು ಹೊರಗಡೆ ಬಂದರೆ ಫುಲ್ಲು ಮಳೆ ಶುರುವಾಗ್ಬಿಡ್ತು. ಸಂಜೆ ಆಯಿತು ಅಂದರೆ ಈ ಥರ ಮಳೆ ಶುರುವಾಗ್ಬಿಡುತ್ತೆ, ಫುಲ್ಲು ಮಳೆ ಬರ್ತಾ ಇದೆ ಜೋರಾಗಿ. ಇನ್ನು ಸಂಜೆ ಆಯಿತು ಅಂತಂದರೆ ಈ ಥರ ಮಳೆ ಶುರುವಾಗ್ಬಿಡುತ್ತೆ. ಸಿಕ್ಕಾಬಟ್ಟೆ ಮಳೆ ಬರ್ತಾ ಇದೆ ನಮ್ಮ ಕಡೆ ಅಂತೂ. ತುಂಬ ದಿನ ಆಗೋಯ್ತು ಈ ಥರ ಮಳೆ ಶುರುವಾಗ್ಬಿಟ್ಟಿದೆ. ಇನ್ನು ಮಳೆ ಕೂಡ ಹೊರಗಡೆ ಜೋರಾಗಿ ಬರ್ತಾ ಇದ್ರಿಂದ ತುಂಬಾನೇ ಚಳಿ ಚಳಿ ಅನ್ನಿಸ್ತಾ ಇತ್ತು ಅಂತ ಹೇಳಿದ್ರು ಅಮ್ಮ. ತಮ್ಮನ ಮನೆಗೆ ಹೋಗಿದ್ರಲ್ಲ, ಹಂಗಾಗಿ ನೆನ್ಕೊಂಡು ಕೂಡ ಬಂದ್ಬಿಟ್ಟಿದ್ರು. ಹಂಗಾಗಿ ಬಿಸಿ ಬಿಸಿ ಬಜ್ಜಿ ಏನಾದರೂ ಮಾಡಿಕೊಡು ಅಂತ ಹೇಳ್ತಾ ಇದ್ರು. ಹಂಗಾಗಿ ಇವಾಗ ಕ್ಯಾಪ್ಸಿಕಮ್ದು ಬೋಂಡ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನೀವೊಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕದಾಗಿ ಕ್ಯಾಪ್ಸಿಕಮ್ನೆಲ್ಲ ಹೆಚ್ಕೊಂಬಿಟ್ಟು ಈರುಳ್ಳಿ, ಮಾಮೂಲಿ ಮೆಣಸಿನ್ಕಾಯಿ ಹಾಕಿ ಮಾಡೋ ಅಂಥದ್ದು. ಹಂಗಾಗಿ ತುಂಬಾ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಎಲ್ಲರೂ ಉದ್ದುದ್ದಕ್ಕೆ ಕ್ಯಾಪ್ಸಿಕಮ್ನ ಕಟ್ ಮಾಡಿಬಿಟ್ಟು ಕ್ಯಾಪ್ಸಿಕಮ್ ಬಜ್ಜಿ ಮಾಡ್ತಾರೆ. ನಾನು ಈ ಥರ ಬೋಂಡ ಮಾಡಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಇನ್ನು ಸಾಮಾನ್ಯವಾಗಿ ಮಳೆ ಬರ್ತಾ ಇದೆ ಅಂತ ಹೇಳಿದ್ರೆ ಎಲ್ಲರ ಮನೆಯಲ್ಲೂ ಬಜ್ಜಿ, ಬೋಂಡ, ಕಾಫಿ, ಟೀ ಈ ಥರ ಏನಾದರೂ ಮಾಡ್ಕೊಂಡೇ ಮಾಡ್ಕೋತೀವಿ. ಸ್ನ್ಯಾಕ್ಸ್ಗೆ ಕಾಫಿ ಜೊತೆಗೆ ಚೆನ್ನಾಗಿರುತ್ತಲ್ವ ಅಂತ ಹೇಳಿ ಈ ಥರ ಬೋಂಡನ ಮಾಡಿದ್ದೆ ನಾನು ಕೂಡ.
ಇನ್ನು ಶಿವು ಕೂಡ ಡ್ಯೂಟಿ ಈ ಕಡೆನೇ ಬೀಳ್ತು ಅಂತ ಹೇಳ್ಬಿಟ್ಟು ಅವರು ಕೂಡ ಬಂದರು. ಹಾಗಾಗಿ ಎಲ್ರಿಗೂ ಆಗುತ್ತೆ ಅಂತ ಹೇಳಿ ಇನ್ನು ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಾನು ಈ ಬೋಂಡಕ್ಕೆ ಸೋಡಾನ ಹಾಕೋದಿಲ್ಲ, ಅದೇ ಚೆನ್ನಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಅಕ್ಕಿ ಹಿಟ್ಟ ಹಾಕಿ ಮಾಡೋದ್ರಿಂದ ಗರಿ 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 ಗರಿಯಾಗಿ ಉಬ್ಬಿ ಬರುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಕ್ರಿಸ್ಪಿಯಾಗಿ ಕೂಡ ಇರುತ್ತೆ ತಿನ್ನಲಿಕ್ಕೆ. ಇನ್ನು ಇವತ್ತು ಊರ್ ಕಡೆ ಎಲ್ಲ ನಾನ್ ವೆಜ್ನ ಮಾಡ್ತೀವಿ. ನಮ್ಮ ಕಡೆ ಬೋರು ಮತ್ತು ಈ ಥರ ಕಬ್ಬಣ ಏನಿರುತ್ತೆ ಅದಕ್ಕೆಲ್ಲ ಪೂಜೆನ ಮಾಡಿಬಿಟ್ಟು ಮರಿನ ಕಡಿಯೋರು ಕಡೀತಾರೆ. ಈ ಥರ ಚಿಕನ್ನು ಮಾಡಿ ಕೋಳಿನೂ ಕಟ್ ಮಾಡಿ ಮಾಡೋ ಅಂಥವ್ರು ಸಹಿತ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ನನಗೆ ಫೀವರ್ ಇದ್ದಿದ್ದರಿಂದ ನಮ್ಮ ಮನೇಲಿ ಇವತ್ತು ಯಾವುದೇ ಥರ ಚಿಕನ್ ಏನು ಮಾಡ್ತಾ ಇಲ್ಲ. ಸ್ವಲ್ಪ ಬೋಂಡನ ಮಾಡಿಬಿಟ್ಟು ಕೊಟ್ಟೆ ಅಷ್ಟೇ ತಿನ್ನಲಿಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ನಾನು ಎಣ್ಣೆ ಜಡ್ಡು ಐಟಮು ತಿನ್ನಬಾರ್ದು ಅಂತೇಳಿ ಇವತ್ತು ಬೋಂಡ ತಿನ್ನಲಿಕ್ಕೆ ಆಗಲಿಲ್ಲ. ನೋಡಿ ಯಾವ ಥರ ಗರಿ ಗರಿಯಾಗಿ ತುಂಬಾ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಬೋಂಡ ಸೋಡಾ ಕೂಡ ಹಾಕಿಲ್ಲ, ನೀಟಾಗಿ ಉಬ್ಬಿ ಬಂದಿದೆ. ಒಳಗಡೆ ಎಲ್ಲ ಹಿಟ್ಟು ಕೂಡ ನೀಟಾಗಿ ಬೆಂದಿದೆ ಅಂತಲೇ ಹೇಳ್ಬೋದು. ಹಂಗಾಗಿ ನನಗೇನಾದರೂ ಸ್ವೀಟ್ನ ಮಾಡ್ಕೊಳ್ಳೋಣ ಅಂತೇಳಿ ಜಾಮೂನ್ ಮಾಡೋಣ ಅಂತೇಳಿ ತೊಗೊಂಡಿದ್ದೀನಿ. ಇನ್ನು ಸಾಮಾನ್ಯವಾಗಿ ನಾವು ಹೊರ್ಗಡೆ ಹೋದಾಗೆಲ್ಲ ಗಾರ್ಮೆಂಟ್ಸು ನಮ್ಮದು ಇದ್ದಾಗ ಪೂಜೆಗೆ ಹೋಗ್ತಾ ಇದ್ವಿ. ನಾವು ಕೂಡ ಪೂಜೆನೇ ಮಾಡಿ ಎಲ್ರಿಗೂ ಕೂಡ ಸ್ವೀಟ್ನ ಕೊಡ್ತಾ ಇದ್ವಿ. ಈ ವರ್ಷ ನಮ್ಮದು ಗಾರ್ಮೆಂಟ್ಸು ಇಲ್ಲ, ಹಂಗಾಗಿ ಮನೇಲೇ ಏನಾದರೂ ಸ್ವೀಟ್ನ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾ ಇರೋಂಥದ್ದು. ಸಿಂಪಲ್ಲಾಗಿ ಕ್ವಿಕ್ಕಾಗಿ ಆಗೋ ಥರ ಜಾಮೂನ್ನ ಮಾಡ್ಕೊಂಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನನಗೆ ಜಾಮೂನ್ ಅಂತಂದರೆ ತುಂಬಾ ಇಷ್ಟ ಆಗುತ್ತೆ. ಶಿವಗೂ ಕೂಡ ತುಂಬಾ ಇಷ್ಟ ಜಾಮೂನು. ಅವರು ಸ್ವೀಟೇ ತಿಂತಾ ಇರಲಿಲ್ಲ, ಈ ನಡುವೆ ಅವರು ಸ್ವೀಟ್ನ ತುಂಬಾ ಇಷ್ಟಪಟ್ಕೊಂಡು ತಿಂತಾರೆ ಅಂತಲೇ ಹೇಳ್ಬೋದು. ಹಂಗಾಗಿ ಬೇಗನೆ ಆಗೋ ಥರ ಜಾಮೂನು ಕೂಡ ಮಾಡ್ಕೊತಾ ಇದ್ದೀನಿ. ಇನ್ನು ಹೊರ್ಗಡೆ ಹೋಗಿ ತೊಗೊಂಡು ಬರ್ಲಿಕ್ಕೆ ಹೋದರೆ 40 ರುಪೀಸ್ಗೆ 45 ರುಪೀಸ್ಗೆ 3 ಇಲ್ಲ 4 ಇಲ್ಲ ಒಂದೇ ಜಾಮೂನ್ ಬರುತ್ತೆ. ಹಂಗಾಗಿ ಹೊರ್ಗಡೆ ಎಷ್ಟೇ ತಿಂದ್ರೂ ತಿಂದಂಗೆ ಅನ್ಸೋದಿಲ್ಲ. ಹಂಗಾಗಿ ಮನೇಲೇ ಮಾಡ್ತಾ ಇರೋಂಥದ್ದು. ಇವಾಗೆಲ್ಲ ಜಾಮೂನ್ಗೆ ಆಫರ್ ಕೂಡ ಇತ್ತು ಅಂತಲೇ ಹೇಳ್ಬೋದು. ಒಂದು ತೊಗೊಂಡ್ರೆ ಒಂದು ಫ್ರೀ ಅಂತ ಹೇಳ್ಬಿಟ್ಟು MTR. ಹಂಗಾಗಿ ಮೊನ್ನೆ ದಿನಸಿ ತೊಗೊಂಡು ಬರೋಕ್ಕೆ ಹೋದಾಗ ತೊಗೊಂಡು ಬಂದಿದ್ರು ಶಿವು. ಹಂಗಾಗಿ ಇವತ್ತು ಅದನ್ನು ಕೂಡ ಮಾಡೋಣ ಅಂತೇಳಿ ಮಾಡ್ತಾ ಇರೋಂಥದ್ದು. ನಾನು ಈ ಜಾಮೂನ್ ಹಿಟ್ಟನ್ನ ಕಲಿಸ್ಬೇಕಾದ್ರೆ ಬೇರೆ ಏನೂ ಯೂಸ್ ಮಾಡೋದಿಲ್ಲ. ಚಿಕ್ಕ ಚಿಕ್ಕದಾಗೆ ಉಂಡೆ ಕಟ್ಕೊಂಡ್ರು ಇಷ್ಟು ದಪ್ಪದಾಗೆ ಉಬ್ಬಿ ಬರಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಜಾಮೂನ್ ಹಸಿಟ್ಟನ್ನ ಕಲಿಸ್ಬೇಕಾದ್ರೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ತೀನಿ. ಈ ಹಾಲು ಎಲ್ಲ ಹಾಕ್ಕೊಂಡು ಕಲಿಸ್ಬಿಟ್ರೆ ಒಡೆದೋದಂಗೆ ಆಗ್ಬಿಡುತ್ತೆ. ಹಂಗಾಗಿ ನಾನು ನೀರು ಮತ್ತು ಆಯಲ್ಲು ಇಷ್ಟನ್ನೇ ಹಾಕಿ ಕಲಿಸ್ಬಿಟ್ಟು ತುಂಬ ಅಂದರೆ ತುಂಬ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ನಿಧಾನವಾಗಿ ಉಂಡೆನ ಬೇಯಿಸ್ಕೊತೀನಿ. ಅದು ನಿಧಾನಕ್ಕೆ ಎಷ್ಟು ಬೇಯಿಸ್ತೀವಿ ಅಷ್ಟು ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇಲ್ಲ ಅಂತ ಅಂದರೆ ಒಳಗಡೆ ಎಲ್ಲ ಹಿಟ್ಟಿಟ್ಟಂಗೆ ಉಳ್ಕೊಂಬಿಡುತ್ತೆ, ಮೇಲ್ಗಡೆ ಎಲ್ಲ ಸೀದೋಗ್ಬಿಡುತ್ತೆ. ಆದಷ್ಟು ಕಡಿಮೆ ಉರಿಯಲ್ಲಿ ಜಾಮೂನ್ನ ಬೇಯಿಸ್ಕೊಬೇಕು. ಹಂಗಾಗಿ ನಾನು ಕೂಡ ಇವಾಗ ಅದೇ ಥರನೇ ಬೇಯಿಸ್ಕೊತಾ ಇದ್ದೀನಿ. ಎರಡು ಉಂಡೆ ಮಾತ್ರ ಲೈಟಾಗಿ ಸ್ವಲ್ಪ ಕಲರ್ ಬಂದಿದೆ. ಅದು ಫಸ್ಟು ಸ್ಟಾರ್ಟಿಂಗ್ ಎಣ್ಣೆ ಕಾಯ್ದಿರುತ್ತಲ್ಲ ಅವಾಗ ಹಾಕಿರೋವಂಥದ್ದು, ಅದಕ್ಕೆ ಆ ಥರ ಕಲರ್ ಬಂದಿದೆ. ಹಂಗಾಗಿ ಇದು ತುಂಬಾ ಚೆನ್ನಾಗಿ ಕಲರ್ ಬರೋ ಥರ ನೀಟಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಬೇಕು. ಹಂಗಾಗಿ ನಾನು ಕೂಡ ಇದೇ ಥರನೇ ಬೇಯಿಸ್ಕೊತಾ ಇರೋವಂಥದ್ದು. ನೋಡ್ತಾ ಇರ್ಬೋದು ಲೈಟಾಗಿ ಕಲರ್ ಕೂಡ ಚೇಂಜ್ ಆಗ್ತಾ ಬರ್ತಾ ಇದೆ ಇವಾಗ ಇವಾಗ.
ಇನ್ನು ನೋಡ್ತಾ ಇರ್ಬೋದು, ಲೈಟಾಗಿ ವೈಟ್ ಇದ್ದಿದ್ದೆಲ್ಲ ಯೆಲ್ಲೋ ಕಲರ್ ಬಂದಿದೆ. ಯೆಲ್ಲೋ ಕಲರ್ ಎಲ್ಲ ಬಂದು ಲೈಟಾಗಿ ಕಾಫಿ ಕಲರ್ ಥರ ಬರಬೇಕು. ಅಲ್ಲಿವರೆಗೂ ಸಣ್ಣ ಉರಿಲಿ ಆದಷ್ಟು ಬೇಯಿಸ್ಕೋಬೇಕು ಅಂತ ಹೇಳಿ ಹೇಳ್ತೀನಿ. ಇಲ್ಲ ಅಂತಂದರೆ ಜಾಮೂನು ಚೆನ್ನಾಗಿರೋದಿಲ್ಲ, ಹಿಟ್ಟಿಟ್ಟಂಗೆ ಅನಿಸುತ್ತೆ, ಒಳಗಡೆ ಎಲ್ಲ ಉಂಡುಂಡೆ ಥರ ಉಳ್ಕೊಂಬಿಡುತ್ತೆ. ಹಂಗಾಗಿ ಹಿಟ್ಟನ್ನ ಕೂಡ ನಾವು ಕಲಿಸ್ಬೇಕಾದ್ರೆ ನೀಟಾಗಿ ಮ್ಯಾಶ್ ಮಾಡ್ಕೊಬೇಕು. ಇವಾಗ ಇದನ್ನು ಕೂಡ ಅಷ್ಟೇ, ಉಂಡೆ ಮಾಡಬೇಕಾದ್ರೆ ಅದನ್ನು ಕೂಡ ನೀಟಾಗಿ ರೌಂಡ್ ಶೇಪಲ್ಲಿ ನಾವು ಉಂಡೆನ ಮಾಡ್ಕೊಂಡಿರಬೇಕು. ಹಂಗಾಗಿ ಎಣ್ಣೆಯಲ್ಲಿ ಒಡೆದೋಗೋದಿಲ್ಲ, ಪಾಕದಲ್ಲಿ ಹಾಕ್ದಾಗ್ಲೂ ಕೂಡ ಒಡೆದೋಗೋದಿಲ್ಲ, ಅಷ್ಟೇ ಚೆನ್ನಾಗಿರುತ್ತೆ. ತುಂಬಾ ಸಾಫ್ಟಾಗಿ ಸ್ಮೂತಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಇವಾಗ ನಾನು ಕೂಡ ತುಂಬಾ ಸಣ್ಣ ಉರಿಯಲ್ಲಿ ಬೇಯಿಸ್ಕೊತಾ ಇರೋ ಅಂಥದ್ದು. ಇನ್ನು ಈ ದಸರಾ ಹಬ್ಬ, ಈ ದೀಪಾವಳಿ ಹಬ್ಬ ಬಂತು ಅಂತ ಹೇಳಿದ್ರೆ ಹೊರ್ಗಡೆ ಎಲ್ಲ ಸ್ವೀಟು ತುಂಬಾ ಕಾಸ್ಟ್ಲಿ ಅಂದರೆ ಕಾಸ್ಟ್ಲಿ ಅನಿಸ್ಬಿಡುತ್ತೆ. ಇದ್ದಂತೆ ಟೈಮಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ. ಈ ಟೈಮಲ್ಲೆಲ್ಲ ಹೋಗಿ ಕೇಳಲಿಕ್ಕೆ ಹೋದರೆ ಕೆಜಿನೇ 700 ರುಪೀಸು ಆ ಥರ ಆಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ನಾನು ಒಂದು 2-3 ಅಂಗಡಿಯಲ್ಲಿ ಕೇಳಿದೆ. ಹಂಗಾಗಿ ಈ ಥರ ಹಬ್ಬದ ಟೈಮಲ್ಲಿ ತೊಗೊಂಡು ತಿನ್ನೋದ್ಕಿಂತ ಬೇರೆ ಟೈಮಲ್ಲಿ ತೊಗೊಂಡು ತಿನ್ಬೋದಲ್ಲ ಅಂತೇಳಿ ನಾನು ಮನೇಲೇ ಜಾಮೂನ್ನ ಮಾಡ್ಕೊತಾರ ಅಂಥದ್ದು. ನಮ್ಮ ಮನೇಲಿ ಜಾಸ್ತಿ ಸ್ವೀಟ್ನ ತಿನ್ನೋ ಅಂಥದ್ದು ನಾನೇ. ಹಂಗಾಗಿ ನನಗೆ ಎಷ್ಟು ಬೇಕು ಅಷ್ಟನ್ನ ಮಾಡ್ಕೊತಾ ಇರೋಂಥದ್ದು. ಒಂದು ಪಾಕೆಟ್ನ ಇಟ್ಬಿಟ್ಟು ಒಂದೇ ಒಂದು ಪಾಕೆಟ್ನ ಮಾಡ್ಕೊತಾ ಇದ್ದೀನಿ. ಇದರಲ್ಲೇ ಒಂದು 35-40 ಅಷ್ಟು ಜಾಮೂನ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ನೋಡ್ತಾ ಇರ್ಬೋದು, ತುಂಬ ಸಣ್ಣ ಉಂಡೆನ ಕಟ್ಟಿರೋ ಅಂಥದ್ದು. ಎಣ್ಣೆಲಿ ಬೇಯಬೇಕಾದ್ರೇ ಇಷ್ಟು ದಪ್ಪ ಆಗಿದೆ. ಇನ್ನು ಪಾಕದಲ್ಲಿ ಹಾಕಿದ್ಮೇಲೆ ಇನ್ನೂ ತುಂಬ ದಪ್ಪ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಜಾಮೂನ್ನ ಲೂಸ್ ಮೋಷನ್ ಆದವರು ತೊಗೊಳ್ಳಿ, ತುಂಬಾ ಬೇಗನೆ ಲೂಸ್ ಮೋಷನು ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ಮೆಡಿಸನ್ಗಿಂತನ ಈ ಜಾಮೂನ್ ತಿಂದ್ಬಿಟ್ರೆ ಬೇಗನೆ ನಿಂತೋಗ್ಬಿಡುತ್ತೆ. ಅಂಥವ್ರಿಗೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ ಜಾಮೂನು ಅಂತಲೇ ಹೇಳ್ತೀನಿ. ಇನ್ನು ನಮ್ಮ ಕಡೆ ಎಲ್ಲ ಸಾಮಾನ್ಯವಾಗಿ ಲೂಸ್ ಮೋಷನ್ ಆಯಿತು ಅಂತ ಹೇಳಿದ್ರೆ, ಮಾತ್ರೆ ನುಂಗಿದ್ರು ಹೋಗಿಲ್ಲ ಅಂತ ಹೇಳಿದ್ರೆ ಜಾಮೂನ್ ತೊಗೊಂಡು ಬಂದು ತಿನ್ನು ಅಂತಲೇ ಡೈರೆಕ್ಟಾಗಿ ಹೋಗಿ ತೊಗೊಂಡು ಬಂದು ತಿನ್ನೋ ಅಂಥದ್ದು. ಹಾಗಾಗಿ ನಿಮಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಯಾರಿಗಾದ್ರೂ ಈ ಥರ ಪ್ರಾಬ್ಲಮ್ ಇದ್ದರೆ ಜಾಮೂನ್ ತೊಗೊಂಡು ಬಂದು ತಿನ್ನಿ, ಬೇಗನೆ ನಿಂತೋಗ್ಬಿಡುತ್ತೆ. ಇನ್ನು ಉಂಡೆ ಕೂಡ ಆಗಿತ್ತು, ಹಂಗಾಗಿ ಅದನ್ನು ಕೂಡ ತೆಗೆದಿಟ್ಕೊತಾ ಇದ್ದೀನಿ. ಈ ಥರ ಬ್ರೌನ್ ಕಲರ್ ಆದರೆ ಸಾಕು ಅಂತಲೇ ಹೇಳ್ತೀನಿ. ಇನ್ನು ಸ್ವಲ್ಪ ಉಂಡೆಗಳಿತ್ತು, ನೋಡ್ತಾ ಇರ್ಬೋದು, ಇನ್ನೂ ಚಿಕ್ಕ ಚಿಕ್ಕದಾಗೆ ಇದೆ ಈ ಉಂಡೆಗಳು. ಇನ್ನು ಎಣ್ಣೆಲಿ ಹಾಕಿದ್ಮೇಲೆ ತುಂಬಾ ದಪ್ಪದಾಗೆ ಆಗ್ಬಿಡ್ತೈತೆ. ಹಂಗಾಗಿ ಆದಷ್ಟು ಉಂಡೆನ ಸಣ್ಣದಾಗೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಫಸ್ಟೇ ನಾವು ದಪ್ಪದಾಗಿ ಮಾಡಿಬಿಟ್ರೆ ಅದು ಕೂಡ ಇನ್ನೂ ದಪ್ಪ ಆಗ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ ನೋಡಲಿಕ್ಕೂ ಅಷ್ಟೇ. ಅತಿ ದಪ್ಪ ಆಗ್ಬಿಟ್ರೆ ಒಂಥರ ಅನಿಸುತ್ತೆ. ಜಾಮೂನ್ ಯಾವತ್ತೂ ಒಂದು ಮೀಡಿಯಮಾಗೇ ಇರಬೇಕು ಅಂತಲೇ ಹೇಳ್ತೀನಿ. ಎಣ್ಣೆಗೆ ಬಿಡಬೇಕಾದ್ರೆ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಆಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಬೇಕು. ಹಾಗಾಗಿ ಇವಾಗ ಅದನ್ನು ಕೂಡ ನಾನು ಬೇಯಿಸ್ಕೊತಾ ಇದ್ದೀನಿ. ಇನ್ನು ನೋಡ್ತಾ ಇರ್ಬೋದು, ಎಷ್ಟು ಚಿಕ್ಕದುಂಡೆ ಇತ್ತು, ಎಣ್ಣೆಗೆ ಹಾಕಿದ್ಮೇಲೆ ಎಷ್ಟು ದಪ್ಪ ಆಗಿ ಅಳ್ಕೊಂಬಿಡ್ತು ಅಂತ ಹೇಳಿ. ನಾನು ಸ್ವಲ್ಪ ಹಾಕಬೇಕಿತ್ತು, ಜಾಸ್ತಿ ಹಾಕ್ಬಿಟ್ಟೆ ಲಾಸ್ಟ್ ಅಲ್ವಾ ಅಂತ ಹೇಳ್ಬಿಟ್ಟು. ಹಂಗಾಗಿ ಬಾಣಲಿ ತುಂಬ ಆಗ್ಬಿಟ್ಟಿದೆ. ಇನ್ನು ಎಣ್ಣೆಯಿಂದ ತೆಗೆದ್ಮೇಲೆ ಜಾಮೂನ್ನ ಒಂದು 5 ನಿಮಿಷದೊಳಗಡೆ ಪಾಕದಲ್ಲ ಹಾಕ್ಬಿಡ್ಬೇಕು. ಫಸ್ಟೇ ಪಾಕನ ಮಾಡಿ ಇಟ್ಕೊಂಡಿರಬೇಕು. ಎಣ್ಣೆಯಿಂದ ತೆಗ್ದೆಡ್ಕೆ ಹಾಕಿದ್ರೆ ಅದು ಚೆನ್ನಾಗಿರೋದಿಲ್ಲ. ಒಂದು 10 ನಿಮಿಷ ಹೊರಗಡೆ ಇಟ್ಬಿಟ್ಟು ಅದು ಸ್ವಲ್ಪ ಡ್ರೈ ಆದಮೇಲೆ ಈ ಥರ ಪಾಕನ ಮಾಡಿ ಇಟ್ಕೊಂಡಿರ್ತೀವಲ್ವ, ಏಲಕ್ಕಿ ಎಲ್ಲ ಹಾಕಿ ಬೇಯಿಸ್ಕೊಂಡಿರ್ತೀವಲ್ಲ, ಅವಾಗ ಅದ್ರೊಳಗಡೆನೆ ಹಾಕಿದ್ರೆ ತುಂಬಾ ಚೆನ್ನಾಗಿ ಹರಳ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಫಸ್ಟೇ ಬಿಸಿ ಬಿಸಿಲಿ ಹಾಕ್ಬಿಟ್ರೆ ಅದೆಲ್ಲ ಹಿಟ್ಟಿಟ್ಟು ಥರ ಆಗ್ಬಿಟ್ಟು ಕೈಗೂ ಸಿಗೋದಿಲ್ಲ, ಆ ಥರ ಕರ್ಗೋಗ್ಬಿಡುತ್ತೆ. ಇನ್ನು ಆದಷ್ಟು ಎಣ್ಣೆಲಿಂದ ತೆಗೆದ್ಮೇಲೆ ಒಂದು ಮುಕ್ಕಾಲು ಭಾಗ ತಣ್ಣಗಾಗಿರಬೇಕು. ಪಾಕನೂ ಅಷ್ಟೇ ಮುಕ್ಕಾಲು ಭಾಗ ತಣ್ಣಗಾಗಿರಬೇಕು. ಆ ಥರ ಇದ್ದಾಗ ಈ ಜಾಮೂನ್ನ ಅದರೊಳಗಡೆ ಹಾಕಿ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ. ಒಂದೇ ದಿನದಲ್ಲಿ 10 ನಿಮಿಷಕ್ಕೆ ಮಾಡಿ ತಿನ್ಬೋದು ಜಾಮೂನ್ನ. ಒಂದು ದಿನ ಓವರ್ ನೈಟೆಲ್ಲ ಇಡೋ ಅಂಥ ಅವಶ್ಯಕತೆ ಏನಿಲ್ಲ. ನಾವು ಜಾಮೂನ್ ಮಾಡಿದ ತಕ್ಷಣವೇ ತಿಂದರೂ ಕೂಡ ತುಂಬಾ ಚೆನ್ನಾಗಿ ಸ್ವೀಟು ಕೂಡ ಬಂದಿರುತ್ತೆ. ಈ ಜಾಮೂನು ಕೂಡ ಅಷ್ಟೇ ನೀಟಾಗಿ ಹರಳಿರುತ್ತೆ ಅಂತಲೇ ಹೇಳ್ಬೋದು. ನಾನು ಕೂಡ ಯಾವಾಗಲೂ ಇದೇ ಥರನೇ ಮಾಡೋ ಅಂಥದ್ದು ನಮ್ಮ ಮನೇಲಿ ಜಾಮೂನ್ನ, ಹಂಗಾಗಿ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಫಸ್ಟು ಬೇಯಿಸಿರೋದನ್ನ ನಾವು ಪಾಕದೊಳಗಡೆ ಹಾಕಿರ್ತೀವಲ್ಲ, ಅದನ್ನೇನು ಎತ್ತಿ ಸೈಡ್ಗಿಡೋ ಅಂಥ ಅವಶ್ಯಕತೆ ಏನಿಲ್ಲ. ಸೆಕೆಂಡ್ ಟೈಮು ಬೇಯಿಸೋ ಅಂಥದ್ದನ್ನು ಕೂಡ ಡೈರೆಕ್ಟಾಗಿ 10 ನಿಮಿಷ ಹೊರಗಡೆ ಇಟ್ಬಿಟ್ಟು ಅದರೊಳಗಡೆನೇ ಹಾಕಿದ್ರೆ ಆಗುತ್ತೆ. ಯಾವುದು ಕೂಡ ಉಂಡೆ ಒಡೆದೋಗೋದಿಲ್ಲ. ಅದು ಆಲ್ರೆಡಿ ಪಾಕ ಹೀರ್ಕೊಂಡಿರೋದ್ರಿಂದ ಮಿಕ್ಕಿದ ಪಾಕ ಏನಿರುತ್ತೆ ಅದನ್ನು ಈ ಜಾಮೂನ್ಗಳು ಹೀರ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಇದರೊಳಗೆ ಕೂಡ ಡ್ರೈ ಜಾಮೂನು ಕೂಡ ಮಾಡ್ಕೊಬೋದು. ಇವಾಗ ಪಾಕದಲ್ಲಿ ಹಾಕಿದ್ದೀವಲ್ಲ, ಅದನ್ನು ಕೂಡ ಒಂದು ಹಾಫ್ ಆನ್ ಅವರ್ ಇಟ್ಬಿಟ್ಟು ಪಾಕ ಎಲ್ಲ ಹೀರ್ಕೊಂಡ್ಮೇಲೆ ಡೈರೆಕ್ಟಾಗಿ ಅದನ್ನು ತೆಗೆದ್ಬಿಟ್ಟು ಒಂದು ತಟ್ಟೆಗೆ ಸರ್ವ್ ಮಾಡಿ ಇಟ್ಕೊಬೇಕು. ಇಟ್ಕೊಂಡಾದ್ಮೇಲೆ ಕೊಬ್ಬರಿ ತುರಿನ ತುರಿದ್ಬಿಟ್ಟು ನಾವು ಕಲರ್ ಬೇಕಂದರೆ ಕಲರ್ನ ಹಾಕೋಬೋದು. ಇಲ್ಲ ಅಂತ ಹೇಳಿದ್ರೆ ಆ ಕೊಬ್ಬರಿ ತುರಿನಿಗೆ ಈ ಜಾಮೂನ್ನ ಹಾಕ್ಬಿಟ್ಟು ಉಂಡೆನ ಅದರೊಳಗಡೆ ಹೊರಳಾಡಿಸ್ಬಿಟ್ಟು ಇಟ್ಟರೆ ಅದೇನೇ ಡ್ರೈ ಜಾಮೂನ್ ಕೂಡ ಆಗುತ್ತೆ. ಅದನ್ನು ಕೂಡ ತುಂಬಾ ಚೆನ್ನಾಗಿರುತ್ತೆ. ಕೊಬ್ಬರಿ ಮಿಕ್ಸ್ ಮಾಡಿ ಹಾಕೋದ್ರಿಂದ ಜಾಮೂನು ಕೂಡ ತುಂಬಾ ಟೇಸ್ಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಅದನ್ನು ಮಾಡಿದಾಗ ಒಂದಿನ ರೆಸಿಪಿನೂ ಕೂಡ ಶೇರ್ ಮಾಡ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ನೆಕ್ಸ್ಟ್ ಟೈಮು ಮಾಡಿ ಇಟ್ಕೊಂಡಿರೋಂಥ ಉಂಡೆನೂ ಕೂಡ ಅದರೊಳಗಡೆನೇ ಹಾಕಿ ಲೈಟಾಗಿ ಅದನ್ನು ಈ ಥರ ಶೇಕ್ ಮಾಡಿ ಇಡ್ತಾ ಇದ್ದೀನಿ. ಸ್ಪೂನಲ್ಲಿ ಎಲ್ಲ ಹಾಕಿ ಹಿಂಗೆ ಮಾಡಿಬಿಟ್ರೆ ಒಡೆದೋಗ್ಬಿಡುತ್ತೆ ಉಂಡೆ. ಹಂಗಾಗಿ ಈ ಥರ ಮಾಡಿ ಇಡ್ತಾರ ಅಂಥದ್ದು. ನೋಡ್ತಾ ಇರ್ಬೋದು, ಲೈಟಾಗಿ ಬಿಸಿ ಕೂಡ ಬರ್ತಾ ಇದೆ. ಇಷ್ಟಿದ್ರೆ ಸಾಕು ಅಂತಲೇ ಹೇಳ್ತೀನಿ. ಜಾಮೂನ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದು ಹಾಫ್ ಆನ್ ಅವರ್ ಆದಮೇಲೆ ತೆಗೆದ್ಬಿಟ್ಟು ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇವತ್ತಿನ ವ್ಲಾಗು ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದ್ರೆ ಸ್ವಲ್ಪನಾದರೂ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರೋರಿಗೆಲ್ಲ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಹೊಸ್ದಾಗಿ ನೋಡೋರೆಲ್ಲ. ಈ ಥರ ಬಂದಿದೆ ನಮ್ಮ ಜಾಮೂನು ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ತುಂಬ ಸಾಫ್ಟ್ ಅಂದರೆ ಸಾಫ್ಟಾಗಿ ಬಂದಿದೆ. ನಾನು ಆವಾಗಲೇ ಕೂಡ ಇದನ್ನು ಬಟ್ಲಿಗೆ ಸರ್ವ್ ಮಾಡಿ ಇಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಪಾಕ ಎಲ್ಲ ಹೀರ್ಕೊಂಡು ತುಂಬ ಚೆನ್ನಾಗಿ ಸ್ವೀಟಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಇವಾಗ ಒಂದು ಉಂಡೆ ಕೂಡ ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ನೀಟಾಗಿ ಒಳಗಡೆ ಎಲ್ಲ ಬೆಂದಿದೆ ಸಾಫ್ಟಾಗಿ ಅಂತ ಹೇಳ್ಬಿಟ್ಟು. ಯಾವುದೇ ಥರ ಗಂಟಾಗಲಿ ಆ ಥರ ಏನು ಉಂಡೆ ಉಂಡೆ ಥರ ಆಗಲಿ ಏನೂ ಇಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye friends.